ಜಿ ಎಸ್ ಟಿ ತೆಗೆದಿದ್ದು ಬಹಳ ಅನುಕೂಲ ಆಯಿತು ಪ್ರತಿಯೊಬ್ಬರಿಗೂ.
ಜಾಸ್ತಿ ಪಾಲಿಸಿ ಮಾಡ್ತಾರೆ.
ಪಾಲಿಸಿಗಳನ್ನು ಜಾಸ್ತಿ ಮಾಡೋದಕ್ಕೆ ಅವ್ರಿಗೊಂದು ಅನುಕೂಲ ಆಯಿತು.
G S T is not more than four percent. So our Indian government is also following the same.
Zero G S T ಮಾಡಿದ್ದಾರೆ, that is good. And also some of the medical equipments ಎಲ್ಲನೂ ಕಡಿಮೆ ಮಾಡಿದ್ದಾರೆ.
ದೇಶದ ಜಿ ಎಸ್ ಟಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ಆಗಿದೆ. ಜಿ ಎಸ್ ಟಿ ಸ್ಲ್ಯಾಬ್ ಬದಲಾವಣೆ ಹಾಗೂ ಸರಕುಗಳ ತೆರಿಗೆ ಇಳಿಸುವ ಮೂಲಕ ಜನಸಾಮಾನ್ಯರಿಗೆ ಆರ್ಥಿಕ ಹೊರೆ ಕಡಿಮೆ ಮಾಡಿದೆ. ಅದೇ ದೈನಂದಿನ ವಸ್ತುಗಳಾದ ಹಾಲು, ತರಕಾರಿ ಇರ್ಬೋದು, ಜೀವನ ರಕ್ಷಕ ಔಷಧಗಳಿರ್ಬೋದು ಅಥವಾ ವಿಮೆ, ಆಟೋಮೊಬೈಲ್ಗಳಲ್ಲಿ ಜಿ ಎಸ್ ಟಿ ತೆರಿಗೆ ಕಡಿಮೆ ಮಾಡಿದೆ. ಈ ಮೂಲಕ ದೇಶದ ಜನರಿಗೆ ಕೇಂದ್ರ ಸರ್ಕಾರ ಒಂದು ಗುಡ್ ನ್ಯೂಸ್ ನೀಡಿದೆ. ಈ ಬಗ್ಗೆ ಜನಸಾಮಾನ್ಯರ ಅಭಿಪ್ರಾಯ ಏನು ಅಂತ ನೋಡ್ಕೊಂಡು ಬರುವ ಬನ್ನಿ.
ಇದು ಬ- ಜೀವ ವಿಮಾ ನಿಗಮದ ಈ ಒಂದು ಪ್ರೀಮಿಯಂಗೆ ಮೊದಲಿನಿಂದಲೂ ನಾವು ಜಿ ಎಸ್ ಟಿನ ತೆಗಿಬೇಕು ಅಂತೇಳಿ ತುಂಬ ನಾವು ಅದನ್ನು ಒತ್ತಡ ತಂದಿದ್ವಿ. ಅದು ಈಗ ಒಂದು ಕಾರ್ಯಗತವಾಗಿ ಬಂದಿದೆ. ಅದಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೇನೆ. ನಾನು ಯಾಕೆ ಜಿ ಎಸ್ ಟಿ ಬೇಡ ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ವಿ ಅಂತಂದರೆ, ನಾವು ತಗೊಳ್ತೀವಿ, ಪ್ರತಿಯೊಬ್ಬರು ಪಾಪ ಸಂಬಳ ತಗೋತಾರೆ. ಸಂಬಳ ತಗೊಂಡು ಆ ಸಂಬಳದಲ್ಲಿ ಒಂದು ಪ್ರೀಮಿಯಂನ ಕಟ್ತಾರೆ. ಮತ್ತೆ ಅದಕ್ಕೆ ಟ್ಯಾಕ್ಸ್ ಅಂತಂದರೆ ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್, ಇದು ಖಂಡಿತವಾಗೂ ಒಳ್ಳೇದಲ್ಲ ಅದು.
ಈಗ ಕೆಲವೊಂದು ಬೇಸಿಕ್ ಥಿಂಗ್ಸ್ ಮೇಲೆ ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ, ಅದು welcome ಮಾಡೋ ವಿಷಯನೇ. ಆ್ಯಂಡ್ ಆಲ್ಸೋ ಲಕ್ಸುರಿ ಏನೇನಿದೆ ಆ ಒಂದು ಪ್ರಾಡಕ್ಟ್ ಸರ್ವಿಸಸ್ ಎಲ್ಲ ಇನ್ಕ್ರೀಸ್ ಆಗಿದೆ. That is a sin G S T, so that people who can afford, they can accept it.
Wherever we will purchase the products, uh, the G S T is being imposed. From past five to six years, the G S T was very high, even for the consumer goods and all those things, but it's drastically impacting the poor people. Now the government has realized to reduce it with the help of all the states. Uh, this is a really very good, uh, good step. As far as L I C is concerned, insurance sector is concerned, uh, the premiums are being paid by the uh, very downtrodden people and poor people, uh, in, uh, and they are paying the indirect tax uh, in the form of G S T. Now government has reduced it, uh, it has made it zero. Really, it's a very great step and good step. We invite it and we thank uh, the President, uh, Prime Minister, and all the uh, financial uh, um, uh, secretaries and uh, even uh, uh, ministers of the financials of all the states for the great step which they have taken for the benefit of uh, the citizens of this country. I thank the, especially to the Modi government.
ತುಂಬಾ ಚೆನ್ನಾಗಿದೆ. ಅಂದ್ರೆ ಸ್ಕೂಲಿಂದ ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ಅಂದ್ರೆ, ನಾವು ಯೂಶಲಿ ಅದೇ ಎಲ್ಲ ಎಲ್ಲದರಲ್ಲಿ ಜಿ ಎಸ್ ಟಿ ಕೊಡ್ತಾ ಇದೀವಿ, ಇದನ್ನು ಬಿಡ್ತಾ ಇಲ್ಲ. ಎಜುಕೇಶನ್ ಫಾರಿನಲ್ಲೆಲ್ಲ ಹೋಗಿದ್ರೆ ನೀವು ನೋಡಿದ್ರೆ ಎಜುಕೇಶನ್ it's entirely different. ಅಂದ್ರೆ ಜಿ ಎಸ್ ಟಿ ಅದೆಲ್ಲ ಏನೂ ಇಲ್ಲ. And the way they teach kids, so the way we look towards education, so that has to change the mentality. ಅದಕ್ಕೂ ಬಿಸ್ನೆಸ್ ಥರ ಮಾಡಿಬಿಟ್ರೆ It's very difficult to survive for people.
G S T ಕಡಿಮೆ ಆದ್ರೂ ಒಂದು ಒಂದು ನೂರಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ ಉಳ್ಕೊಳ್ಬೋದು ಜಿ ಎಸ್ ಟಿ ಕಡಿಮೆ ಆಗೋದ್ರಿಂದ. ಆದರೆ ಬಿಸ್ನೆಸ್ಗೆ ಒಂದು ಸ್ವಲ್ಪ ಜಿ ಎಸ್ ಟಿ ಕಟ್ಟೋರ್ಗೆ ಒಂದು ಸ್ವಲ್ಪ ಲಾಭದಾಯಕವಾಗಿರುತ್ತೆ.
ಹೆಸರು ಹೇಳಿ ಸರ್ ನಿಮ್ದು?
ಸುಧಾಕರ್.
ಬರೋ ಒಂದು ಟ್ವೆಂಟಿ ಪರ್ಸೆಂಟಲ್ಲಿ ಆ ಟ್ವೆಂಟಿ ಪರ್ಸೆಂಟಲ್ಲಿ ನಾವು we are paying around fifty percent to the government itself. So ಇಪ್ಪತ್ತು ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ ಎಲ್ಲ ಇನ್ವೆಸ್ಟ್ ಮಾಡಿ ನಾವೆಲ್ಲ ಮಾಡಿದ ಮೇಲೆ ಇದಕ್ಕಿಂತ ನಾವು ಎಲ್ಲಾದರೂ, sorry to use the word, meter ಬಡ್ಡಿ ಅಥವಾ ಇವನ್ ಗೌರ್ಮೆಂಟಲ್ಲಿ ಇದು ಬ್ಯಾಂಕ್ಸಲ್ಲಿ ಇಟ್ಟರೆ ಅದಕ್ಕಿಂತ ಜಾಸ್ತಿ ಒಂದು ಇನ್ಕಮ್ ಬರುತ್ತೆ ಅಂತ ನನ್ನ ಒಪಿನಿಯನ್.
ನ್ಯಾಯ ಅಲ್ಲ. ಮತ್ತು ಸರ್ವೀಸು, ಒಂದು ನಾವು ಕೊಡ್ತಾ ಇರೋದು ಸರ್ವೀಸ್, ಅದಕ್ಕೆ ಮತ್ತೆ ಟ್ಯಾಕ್ಸು ಅಂತಂದರೆ ಡಬಲ್ ಪೆನಾಲ್ಟಿ ಆಗಬಾರ್ದು. ಯಾವುದೇ ಒಬ್ಬ ವ್ಯಕ್ತಿಗೆ ಎರಡು ಪೆನಾಲ್ಟಿ ಆಗಬಾರ್ದು. ಅದರಿಂದ ಈ ಜೀವ ವಿಮಾ ನಿಗಮದ ಪ್ರೀಮಿಯಮ್ಗಳಿಗೆ ಜಿ ಎಸ್ ಟಿ ತೆಗೆದಿದ್ದು ಬಹಳ ಅನುಕೂಲ ಆಯಿತು ಪ್ರತಿಯೊಬ್ಬರಿಗೂ. ಅದು ಪ್ರತಿಯೊಬ್ಬರು ಇನ್ನೂ ಅದನ್ನು ಒಂದು ಪಾಲಿಸಿಗಳನ್ನು ಜಾಸ್ತಿ ಮಾಡೋದಕ್ಕೆ ಅವ್ರಿಗೊಂದು ಅನುಕೂಲ ಆಯಿತು.
ಜಾಸ್ತಿ ಪಾಲಿಸಿ ಮಾಡ್ತಾರಾ?
ಆಮೇಲೆ ಮತ್ತು G S T accounting system ಕೂಡ ತುಂಬ ಪ್ರಾಬ್ಲಮ್ ಇತ್ತು ಮೇಡಮ್. ಸೊ ಅದರಿಂದ ಈಗ ಈಸಿಯಾಗಿ ಪ್ರತಿಯೊಂದು ಈಗ ಸ್ಯಾಲ್ರಿ ಡಿಡಕ್ಷನ್ ಅಂತ ಬರ್ತೀವಲ್ಲ, ಅಲ್ಲಿಂದ ನಮಗೆ ಜಿ ಎಸ್ ಟಿ ಅಕೌಂಟಿಂಗ್ ಮಾಡೋದು ಕೂಡ ತುಂಬಾ ಪ್ರಾಬ್ಲಮ್ ಆಗೋದು. ಹಂಗಾಗಿ ಎರರಲ್ಲಿ ಹೋಗೋದು, ಆಮೇಲೆ ಪ್ರೀಮಿಯಂ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಿತ್ತಿಲ್ಲ. ಸೊ ಜಿ ಎಸ್ ಟಿ ತೆಗೆದಿರೋದು ಆಡಳಿತಾತ್ಮಕವಾಗೂ ಮತ್ತು ಪಾಲಿಸಿದಾರರಿಗೂ ಬಹಳ ಒಳ್ಳೆಯದಾಗಿದೆ. ಇದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ ಸರ್ಕಾರಕ್ಕೆ.
ಕ್ಯಾನ್ಸರ್ದು ಅದು, so ಅದು that is zero G S T ಮಾಡಿದ್ದಾರೆ, that is good.
ಹಾ, cancer medicine, S.
And also some of the medical ಎಕ್ವಿಪ್ಮೆಂಟ್ಸನ್ನೆಲ್ಲನೂ ಕಡಿಮೆ ಮಾಡಿದ್ದಾರೆ.
Hmm
I I think it is a good develop.
so you happy in that?
Yeah yeah Sanju.
Okay, what's your name sir? ಏನು ಮಾಡ್ತಿರೋದು?
So I am working at I S G as analyst.
Okay, ಇಲ್ಲೇನಾ ಬ್ಯಾಂಗ್ಳೂರಲ್ಲ proper?
Central government, state government, ನಾನು ಯಾರ್ದು ಹೆಸರು ತಗೊಳ್ಳಲ್ಲ. It's end of the day it's government. If people are willing, government ಜನರಿಗೆ ಒಳ್ಳೇದು ಮಾಡಬೇಕು ಅಂದರೆ ಇದು ಅವರು ಅದ್ರ ಮೇಲೆ ವರ್ಕ್ ಮಾಡಬೇಕಾಗುತ್ತೆ. ಇದು ಇವಾಗ ಆಗೋದಲ್ಲ, ಜಿ ಎಸ್ ಟಿ ಕಡಿಮೆ ಮಾಡಿದ್ದು ಇವಾಗಲ್ಲ, ಇದು ಲಾಂಗ್ ಬ್ಯಾಕ್ ಐದು ವರ್ಷ ಜಿ ಎಸ್ ಟಿ ಇಂಟ್ರೊಡ್ಯೂಸ್ ಆದಾಗಲೇ ಕಡಿಮೆ ಆಗ್ಬೇಕಂತಿತ್ತು. ಅಟ್ ಲಾಸ್ಟ್ ಹತ್ತು ಹತ್ತು ವರ್ಷ ಹದಿನೈ ಹನ್ನೆರಡು ವರ್ಷ ಆದಮೇಲೆ ಕಡಿಮೆ ಮಾಡ್ತಾಯಿದ್ದಾರೆ. ನಾವು ಅದನ್ನ ಸ್ವಾಗತ ಮಾಡ್ತೀವಿ.
ಇಲ್ಲಿಯವರೆಗೆ ಜನಸಾಮಾನ್ಯರಿಗೆ ಹೊರೆಯಾಗ್ತಿದ್ದ ಜಿ ಎಸ್ ಟಿ ತೆರಿಗೆ ತೆರಿಗೆಗಳು ಈ ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಜನಸಾಮಾನ್ಯರಿಗೆ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಿದೆ. ಸರಕುಗಳ ತೆರಿಗೆ ಪಾವ್ ತೆರಿಗೆಯನ್ನು ಕಡಿಮೆ ಮಾಡಿದ್ರಿಂದ ಜನಸಾಮಾನ್ಯರು ಸಾಕಷ್ಟು ಹಣವನ್ನು ಉಳಿತಾಯ ಮಾಡಬಹುದು ಹಾಗೂ ಕೆಲವಂತ ವಿಮೆಗಳಂತಹ ಪಾಲಿಸಿಗಳು ಇನ್ನಷ್ಟುಗಳು ಇನ್ನಷ್ಟು ಹೆಚ್ಚು ಮಾಡುವ ಸಾಧ್ಯತೆ ಕೂಡ ಇದೆ. ಈ ಸಾರ್ವಜನಿಕರು ಈ ಈ ಕೇಂದ್ರ ಸರ್ಕಾರದ ಈ ನಿರ್ಧಾರವನ್ನು ಬಹಳ ಸಂತೋಷದಿಂದ ಸ್ವಾಗತಿಸಿದ್ದಾರೆ, ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಹಾಗೂ ಇಂಥ ನಿರ್ಧಾರಗಳು ಜನಸಾಮಾನ್ಯರಿಗೆ ತುಂಬಾ ಅನುಕೂಲವಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೀರ್ತಿಕ್ ಜೊತೆ ಪೂರ್ಣಿಮಾ ಪೆರಣಂಕಿಲ, the federal Karnataka, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.